Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ನಾನಿವತ್ತು ಬೆಳಿಗ್ಗೆ ತಿಂಡಿಗೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೇಗ ಎಲ್ಲ ಎದ್ದು ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಆಗಿದೆ. ಇವಾಗ ಬಿಸಿ ಮಾಡಿಕೊಂಡು ಆಮೇಲೆ ದೋಸೆ ಮಾಡ್ಕೊಳ್ತೀನಿ. ಸಾಂಬಾರು ನಾನು ನೈಟು ಮಾಡಿಟ್ಕೊಂಡಿದ್ದೆ, ಹಾಗಾಗಿ ಸ್ವಲ್ಪ ಈಸಿ ಆಗಿದೆ. ಮಧ್ಯಾಹ್ನಕ್ಕೆ ಶಾಪಿಗೂ ಹೋಗಬೇಕು ಇವತ್ತು, ಹಾಗಾಗಿ ಇವಾಗ ದೋಸೆ ಮಾಡಿ ಫಸ್ಟ್ ನನ್ನ ಮಗನಿಗೆ ತಿನ್ನಿಸ್ತೀನಿ. ಅವನು ಎದ್ದ ಇವಾಗ, ಅವನಿಗೆ ಫಸ್ಟ್ ತಿನ್ನಿಸ್ಕೊಳ್ತೀನಿ, ಆಮೇಲೆ ನಾನು ತಿಂದು ಬೇಗ ರೆಡಿ ಆಗ್ತೀನಿ. ಇವತ್ತು ಸ್ವಲ್ಪ ಬೇಗ ಹೋಗಬೇಕು.
ಇವಾಗ ಅಂಗಡಿಗೆ ಬಂದಿದ್ದೀನಿ. ನಾನು ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ನನಗೆ ಇವಾಗ ವೀಡಿಯೋ ಮಾಡೋಕ್ಕೆ ಟೈಮ್ ಇಲ್ಲ. ನಾನೊಂದು ಬ್ಲೌಸ್ ಸ್ಟಿಚ್ ಮಾಡಿ ಆಮೇಲೆ ವೀಡಿಯೋ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಒಂದು ಬ್ಲೌಸ್ ಸ್ಟಿಚಿಂಗ್ ಆಗಿದೆ. ನನಗೆ ಇವಾಗ ಒಂದು ಗಂಟೆ ಆಯಿತು ಟೈಮು. ಇವಾಗ ಮನೆಗೆ ಹೊರಡಬೇಕು. ನನಗೆ ಅಂದರೆ ಐಬ್ರೋಸಿಗೆಲ್ಲ ಸ್ವಲ್ಪ ಜಾಸ್ತಿ ಕಸ್ಟಮರ್ ಇದ್ದರು ಇವತ್ತು, ಹಾಗಾಗಿ ನನಗೆ ಒಂದು ಬ್ಲೌಸ್ ಹೊಲಿಯೋಷ್ಟೊತ್ತಿಗೆ ಮುಗೀತು ಟೈಮು. ಇವಾಗ ನಾನು ಮನೆಗೆ ಹೊರಡ್ತೀನಿ. ಹೋಗಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನಾವಿವತ್ತು ಚಿಕ್ಕಮಗಳೂರು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಹೊರಡಬೇಕು. ನನ್ನ ಮಗನಿಗೆ ಹೋಗಿ ನಾನು ಸ್ನಾನ ಮಾಡಿ ಊಟ ಮಾಡಿ ಅವನ್ನ ಮಲಗಿಸ್ಕೊಂಡಿದ್ದೀನಿ. ಇವಾಗ ನಾವು ಊಟ ಮಾ ಮುಗಿಸ್ಕೊಂಡಿದ್ದೀನಿ. ಇವಾಗ ನಾವು ಹೊರಟಿದ್ದೀವಿ. ನನ್ನ ಮಗಳು ಹೊರಟು ರೆಡಿಯಾಗಿದ್ದಾಳೆ ನೋಡಿ, ಹೇರ್ ಸ್ಟೈಲ್ ಹೇಗೆ ಮಾಡ್ಕೊಂಡಿದ್ದಾಳೆ ಅಂತ. ಅದೇ ಥರ ಹಾಕು ಅಂದರೆ ಅದೇ ಥರ ಹಾಕಬೇಕು ಅವಳಿಗೆ. ಅವಳು ರೆಡಿಯಾಗಿದ್ದಾಳೆ. ನಮ್ಮ ಮನೆಯವರು ಮಲ್ಕೊಂಡಿದ್ದಾರೆ, ಅವರು ಹೇಳ್ಬೇಕು, ನಿದ್ದೆ ಏನು ಮಾಡಿಲ್ಲ, ಸುಮ್ಮನೆ ಮಲ್ಕೊಂಡಿದ್ರು. ನನ್ನ ಮಗನಿಗೆ ಸ್ವಲ್ಪ ನಿದ್ದೆ ಆಗಲಿ ಅಂತ ಕಾಯ್ತಾ ಇದ್ದಾರೆ. ಹಾಗೆ ನಾನು ರೆಡಿಯಾಗಿದ್ದೀನಿ. ನಾನು, ನನ್ನ ಮಗಳು, ಹಾಗೆ ನನ್ನ ಮಗ, ನಮ್ಮ ಮನೆಯವರು, ಅಪ್ಪ, ನಾಲ್ಕು ಜನ ಹೋಗ್ತಾ ಇದ್ದೀವಿ. ನನ್ನ ಮಗ ನೋಡಿ ಹೇಗೆ ಮಲಗಿದ್ದಾನೆ ಅಂತ ಹೇಳ್ಸೋಣ ಅಂತ ಹೋದೆ, ಟೈಮ್ ಆಯಿತು ಅಂತ. ನೋಡಿ ಕಾಲ್ ಮೇಲೆ ಕಾಲು ಹಾಕೊಂಡು ಮಲಗಿದ್ದಾನೆ. ಅವನಿಗೊಂದು ಅಭ್ಯಾಸ ಅದು, ಕಾಲ್ ಮೇಲೆ ಕಾಲು ಹಾಕೊಂಡು ಮಲಗೋದು. ಇವಾಗ ಹೊರಟಿದ್ದೀವಿ. ನನ್ನ ಮಗನ ನೋಡಿ, ನಗು ನೋಡಿ, ವಿಡಿಯೋ ಮಾಡ್ತೀನಿ ಸ್ಟಾರ್ಟ್ ಮಾಡಿದರೆ ಸಾಕು ನಗು ನಗಾಡ್ತಾನೆ. ನಮ್ಮ ಮನೆಯವರು ಹಾಗೆ ಅಪ್ಪ ಅಪ್ಪ ಬರಲ್ಲ ಅಂತ ಹೇಳ್ತಾ ಇದ್ರು, ಬನ್ನಿ ಅಂತ ಹಠ ಮಾಡಿ ಕರ್ಕೊಂಡಿದ್ದೀವಿ. ಹಾಗೆ ಅವರಿಗೂ ಬಟ್ಟೆ ತೆಗಿಯೋಕ್ಕಿತ್ತು, ಹಾಗಾಗಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೊರಟಿದ್ದೀವಿ. ಇವಾಗ ಚಿಕ್ಕಮಗಳೂರು ರೀಚ್ ಆದ್ವಿ. ಟೈಮ್ ಬಂದುಬಿಟ್ಟು ಇವಾಗ ಫೋರ್ ಓ ಕ್ಲಾಕ್ ಅನಿಸುತ್ತೆ. ಹೌದು, ಫೋರ್ ಓ ಕ್ಲಾಕ್ ಆಗಿದೆ. ಹೇಗಿದೆ ನೋಡಿ, ಮಳೆ ಬರೋ ಥರ ಆಗಿದೆ, ಆದರೆ ಬಿಸಿಲೂ ಇದೆ, ಹಾಗೆ ಮಳೆ ಹನಿನೂ ಬೀಳ್ತಾ ಇದೆ. ಇವಾಗ ವಿಶಾಲ್ ಮಾರ್ಟ್ ಅಂತ ಇದೆ ನಮ್ಮ ಚಿಕ್ಕಮಂಗ್ಳೂರಲ್ಲಿ, ಅಲ್ಲಿಗೆ ಬಂದಿದ್ವಿ. ಅಲ್ಲಿ ಬಟ್ಟೆಗಳು ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಅಲ್ಲಿ ನನ್ನ ಮಗನಿಗೆಲ್ಲ ಬಟ್ಟೆ ತಕ್ಕೊಂಡು, ನನ್ನ ಮಗಳಿಗೂ ತಗೊಂಡು, ಹಾಗೆ ಅಪ್ಪನಿಗೆಲ್ಲ ತೆಗ್ದ್ವಿ. ನಮ್ಮ ಮನೆಯವರು ಒಂದೆರಡು ತೊಗೊಂಡ್ರು, ನಾನೊಬ್ಳು ಏನೂ ತೊಗೊಂಡ್ಲಿಲ್ಲ. ಅವರೇ ಎಲ್ಲ ತ ಅಂದರೆ ನನಗೆ ಬಟ್ಟೆ ನಮ್ಮ ಅಂಗಡಿಲೇ ಇದೆ ಅಲ್ವಾ, ನನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೊಂಡು ಹಾಕ್ಕೊಳ್ತಾ ಇರ್ತೀನಿ. ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಇವಾಗ ಊಟ ಮಾಡೋಣ ಅಂತ ಬಂದ್ವಿ. ಟೈಮ್ ಬಂದು ಇವಾಗ ಏಯ್ಟ್ ಓ ಕ್ಲಾಕ್ ಆಯಿತು. ಹಾಗೇ ಅದು ಇದು ಚಿಕನ್ನು ಅಂತೆಲ್ಲ ಮೊಟ್ಟೆ ಎಲ್ಲ ತೊಗೊಂಡ್ವಿ. ಎಲ್ಲ ಊಟ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವಾಗ ನನ್ನ ಮಗನಿಗೆ ಒಂದು ಚೇರ್ ಬೇಕು ಅಂತ ತಂದಿದ್ವಿ. ಹಾಗಾಗಿ ನಾ ಅವಳನ್ನ ಕೂರಕ್ಕೆ ಬಿಡ್ತಾ ಇಲ್ಲ ನನ್ನ ಮಗಳನ್ನ. ಅದ್ರ ಮೇಲೆ ನನಗೂ ಬೇಕು ಅಂತ ಹೇಳಿ ಹಠ ಮಾಡ್ತಾ ಇದ್ದಾನೆ. ಅಂದರೆ ಯಾರೂ ಅವ್ರು ಆ ಚೇರ್ ಮೇಲೆ ಕೂರಬಾರ್ದು. ಹಾಗೆ ಅವ್ರ ತಾತನಿಗೆ ಹೊಸ ಸ್ಲಿಪ್ಪರ್ ತೊಗೊಂಡಿದ್ವಿ, ಅದನ್ನು ಅಷ್ಟೇ ನೋಡಿ, ಯಾರೂ ಹಾಕಬಾರ್ದು, ತೆಗಿ ತೆಗಿ ಅಂತ ಹೇಳಿ. ಅವಳು ಸ್ಲಿಪ್ಪರ್ ಹಾಕಿದ್ರೆ ಅಲ್ಲಿಗೆ ಓಡಿ ಬರ್ತಾ ಇದ್ದಾನೆ, ಚೇರ್ ಮೇಲೆ ಕೂತ್ರೆ ಅಲ್ಲಿಗೆ ಓಡಿ ಬರ್ತಾ ಇದ್ದಾನೆ. ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. Thank you.